ಸಂಧಿವಾತ ನೋವಿಗೆ ಯಾವ ಒಣಹಣ್ಣು ಹೆಚ್ಚು ಪ್ರಯೋಜನಕಾರಿ? ಆಪ್ಷನ್ ಎ ಗೋಡಂಬಿ, option B walnut, option C Badami, option D ಖರ್ಜೂರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಾಲ್ನಟ್. ಸೊಳ್ಳೆ ಒಂದು ಸಮಯದಲ್ಲಿ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ ನೂರು, ಆಪ್ಷನ್ ಬಿ ಇನ್ನೂರು, ಆಪ್ಷನ್ ಸಿ ಮುನ್ನೂರು, ಆಪ್ಷನ್ ಡಿ ನಾನ್ನೂರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೂರು. ನಮ್ಮ ದೇಹದ ಯಾವ ಭಾಗವು ಗಾಳಿಯಿಂದ ನೇರವಾಗಿ ಆಮ್ಲಜನಕವನ್ನು ಪಡೆಯುತ್ತದೆ? ಆಪ್ಷನ್ ಎ ಶ್ವಾಸಕೋಶಗಳು, ಆಪ್ಷನ್ ಬಿ ಕಣ್ಣಿನ ಕಾರ್ನಿಯಾ, ಆಪ್ಷನ್ ಸಿ ಮೂತ್ರಪಿಂಡ, ಆಪ್ಷನ್ ಡಿ ಯಕೃತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಣ್ಣಿನ ಕಾರ್ನಿಯಾ. ಯಾವುದು ಬಳಸಿದರೆ ಒಂದು ವಾರದಲ್ಲಿ ದೇಹದ ನರ ಹುಲಿಗಳು ಕಡಿಮೆಯಾಗುತ್ತದೆ? Option A aloe vera, option B ನಿಂಬೆ ರಸ, ಆಪ್ಷನ್ ಸಿ ಶ್ರೀಗಂಧ, ಆಪ್ಷನ್ ಡಿ ಬೇವಿನ ಎಲೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಲೋವೆರಾ. ವಿಶ್ವದ ಯಾವ ದೇಶದಲ್ಲಿ ರಸ್ತೆಯ ಬಣ್ಣ ನೀಲಿಯಾಗಿದೆ? Option A Saudi Arabia, option B Qatar, option C Japan, option D Dubai. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕತಾರ್. ಯಾವ ಎಲೆಗಳನ್ನು ಜಗಿಯುವುದರಿಂದ ಹಲ್ಲು ನೋವು ಸೆಕೆಂಡುಗಳಲ್ಲಿ ಮಾಯವಾಗುತ್ತದೆ? ಆಪ್ಷನ್ ಎ ನಿಂಬೆ ಎಲೆ, ಆಪ್ಷನ್ ಬಿ ಪೇರಳೆ ಎಲೆ, ಆಪ್ಷನ್ ಸಿ ತುಳಸಿ ಎಲೆ, ಆಪ್ಷನ್ ಡಿ ಬೇವಿನ ಎಲೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪೇರಳೆ ಎಲೆ. ಎಷ್ಟು ಗಂಟೆಗಳ ನಿದ್ದೆಯು ಸ್ಮರಣೆಯನ್ನು ದುರ್ಬಲಗೊಳಿಸುವುದಿಲ್ಲ? ಆಪ್ಷನ್ ಎ ಆರು ಗಂಟೆಗಳು, ಆಪ್ಷನ್ ಬಿ ಎಂಟು ಗಂಟೆಗಳು, ಆಪ್ಷನ್ ಸಿ ಹತ್ತು ಗಂಟೆಗಳು, ಆಪ್ಷನ್ ಡಿ ಹನ್ನೆರಡು ಗಂಟೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆರು ಗಂಟೆಗಳು.